ದುಬೈನಲ್ಲಿ ಇವತ್ತು ಭಾರತ ಪಾಕ್ ಏಷ್ಯಾ ಕಪ್ ಜಿದ್ದಾಜಿದ್ದು ಇನ್ನೇನು ಒಂದು ಗಂಟೆನಲ್ಲಿ ಆರಂಭ ಆಗುತ್ತೆ. ಪರ ವಿರೋಧದ ನಡುವೆನೂ ಕೂಡ ಹೈವೋಲ್ಟೇಜ್ ಕದನ ಆರಂಭ ಆಗೋದಿದೆ. ಬದ್ಧವೈರಿ ಪಾಕಿಸ್ತಾನವನ್ನ ಬಗ್ಗು ಬಡಿಯೋದಕ್ಕೆ ಭಾರತದ ಆಟಗಾರರು ಕೂಡ ಸಜ್ಜಾಗಿದ್ದಾರೆ. ಅದರ ಜೊತೆಗೆ ಭಾರತದಲ್ಲಿ ಗೆಲುವಿಗಾಗಿ ಭರ್ಜರಿ ಹೋಮ ಹವನ ನಡೆಸಲಾಗ್ತಾ ಇದೆ. ಪ್ರತಿ ಬಾರಿ ಏಷ್ಯಾ ಕಪ್ ಅಥವಾ ಮ್ಯಾಚ್ಗಳು ಬಂದಾಗೆಲ್ಲ ಭಾರತ ಪಾಕ್ ಎದುರಾಳಿಯಾಗಿ ಆಡ್ತಾ ಇದ್ದಾವೆ ಅಂತ ಹೇಳಿದ್ರೆ ಭಾರತದಲ್ಲಿ ಈ ಪೂಜೆಗಳು ಆಗ್ತಾನೆ ಇರುತ್ತೆ. ಬಟ್ ಈ ಬಾರಿ ಒಂದ್ ಸ್ವಲ್ಪ ವಿಭಿನ್ನ ಅಂತ ಹೇಳಿದ್ರೆ ಹೇಗೆ ಚರ್ಚೆಗಳಾಗ್ತಾ ಇತ್ತು ಅನ್ನೋದನ್ನ ನೀವು ಗಮನಿಸಬಹುದು. ಆಡ್ಬೇಕಾ ಬೇಡವಾ ಅನ್ನೋ ಚರ್ಚೆ ಹೋಗಿ ಮ್ಯಾಚ್ ಅನ್ನ ನೋಡ್ಬೇಕಾ ಬೇಡವಾ ಅನ್ನೋ ಚರ್ಚೆವರೆಗೂ ಬಂದ್ ನಿಂತಿತ್ತು. ಈ ನಡುವೆ ಕೊನೆ ಹಂತದ ತಯಾರಿಗಳು ನಡೀತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ರಾಜೇಶ್ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಜೇಶ್, ಹೌದು, ಪ್ರತಿ ಬಾರಿ ಮ್ಯಾಚ್ ಬಂದ ತಕ್ಷಣ ಯಾವ ರೀತಿಯಾಗಿ ಅದರ ವೈಬ್ ಇರುತ್ತೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ವಿ. ಈ ಬಾರಿ ನಾನು ಹೇಳಿದಾಗ ಒಂದ್ ಸ್ವಲ್ಪ ಭಿನ್ನ, ನಿಮಗೆ ಗೊತ್ತಿರೋ ಹಾಗೆ ಯಾವ ರೀತಿಗಳ ಚರ್ಚೆ ಆಗ್ತಾ ಇದೆ ಅಂತ. ಒಂದು ಮ್ಯಾಚ್ ಅಲ್ಲ, ಇದು ಮಿಸ್ ಮ್ಯಾಚ್ ಅಂತಾನೂ ಹೇಳ್ತಾರೆ. ಜೊತೆಗೆ ಬೇರೆ ಬೇರೆ ಚರ್ಚೆಗಳು, ಆಡ್ಬೇಕಾ ಬೇಡವಾ, ಮ್ಯಾಚ್ ನಾವು ನೋಡ್ಬೇಕಾ ಬೇಡವಾ, ಇವೆಲ್ಲ ಚರ್ಚೆಗಳ ನಡುವೆ ಇದು ಕೊನೆ ಹಂತದ ಕ್ಷಣಗಣನೆ ಆರಂಭ ಆಗಿದೆ. ರಾಜೇಶ್.
ಹೌದು ಚೈತ್ರ, ಏನಂತ ಹೇಳಿದ್ರೆ ಮುಖ್ಯವಾಗಿ ಏನು ಏಷ್ಯಾ ಕಪ್ ಶೆಡ್ಯೂಲ್ ಅನೌನ್ಸ್ ಆಯಿತು, ಅಲ್ಲಿಂದನೂ ಕೂಡ ಈ ಸೀರೀಸ್ ಬೇಕಾಗಿತ್ತಾ, ಈ ಏಷ್ಯಾ ಕಪ್ ಬೇಕಾಗಿತ್ತಾ, ಏಷ್ಯಾ ಕಪ್ನಲ್ಲಿ ಭಾರತ ಆಡಬೇಕಾಗಿತ್ತಾ, ಅದರಲ್ಲೂ ಮುಖ್ಯವಾಗಿ ಪಾಕಿಸ್ತಾನ ಜೊತೆ ಆಡಬೇಕಾಗಿತ್ತಾ ಅನ್ನೋ ಪ್ರಶ್ನೆಯನ್ನು ಚರ್ಚೆಯನ್ನು ಸೋಷಿಯಲ್ ಮೀಡಿಯಾದಿಂದ ಪ್ರತಿದಿನ ಪ್ರತಿ ಬಾರಿ ಕೂಡ ಕೇಳ್ತಾ ಬರುವಂಥದ್ದು. ಮುಖ್ಯವಾಗಿ ಇಲ್ಲಿ ಏನು ಅಂತ ಹೇಳಿದ್ರೆ ಪಹಲ್ಗಾಮ್ ದಾಳಿ ಏನಾಗುತ್ತೆ, ಈ ಘಟನೆ ಆದಾದ್ಮೇಲೆ ಈ ಒಂದು ಮ್ಯಾಚ್ ಬೇಕಾಗಿತ್ತಾ, ಪಾಕಿಸ್ತಾನ ಜೊತೆ ಆಡೋ ನೆಸೆಸಿಟಿ ಇತ್ತಾ ಅನ್ನೋ ಪ್ರಶ್ನೆ ಕೂಡ ಕೇಳಿ ಬರ್ತಾ ಇರುವಂಥದ್ದು. ಮುಖ್ಯವಾಗಿ ಇಲ್ಲಿ ಏನಂತ ಹೇಳಿದ್ರೆ ಸುದ್ದಿಗೋಷ್ಠಿಯಲ್ಲೂ ಕೂಡ ಇಬ್ಬರು ನಾಯಕರಿಗೆ ಈ ಪ್ರಶ್ನೆಯನ್ನು ಕೇಳ್ತಾರೆ. ಆದರೂ ಕೂಡ ನಾವು ಈ ಆಟಕ್ಕೆ ರೆಡಿ ಆಗಿದ್ವಿ, ಅಗ್ರೆಸಿವ್ ಆಟಕ್ಕೆ ನಾವು ಇಬ್ಬರು ರೆಡಿ ಆಗಿರ್ತೀವಿ ಅನ್ನೋ ಮೂಲಕನೇ ಸೂರ್ಯಕುಮಾರ್ ಯಾದವ್ ಆಗಿರ್ಬೋದು ಅಥವಾ ಪಾಕಿಸ್ತಾನ ನಾಯಕ ಸಲ್ಮಾನ್ ಆಗಾ ಆಗಿರ್ಬೋದು, ಇಬ್ಬರು ಕೂಡ ಉತ್ತರವನ್ನು ಕೊಡ್ತಾರೆ. ಇಲ್ಲಿ ಮುಖ್ಯವಾಗಿ ಈ ಪಂದ್ಯಕ್ಕೆ ಇವತ್ತೇನಿದೆ ಹೈ ವೋಲ್ಟೇಜ್ ಪಂದ್ಯಕ್ಕೆ ಇಬ್ಬರು ಕೂಡ ಎರಡೂ ಟೀಮ್ ಕೂಡ ರೆಡಿ ಆಗಿರುವಂಥದ್ದು. ಇಬ್ಬರು ಹೊಸ ನಾಯಕ ಏನಂತ ಹೇಳಿದ್ರೆ ಸೂರ್ಯಕುಮಾರ್ ಯಾದವ್ರಿಗೂ ಕೂಡ ಇದು ಹೊಸ ಸವಾಲು. ಯಾಕಂತ ಹೇಳಿದ್ರೆ ಅವರು ಕೂಡ ಏನು ರೋಹಿತ್ ಶರ್ಮಾ ಅದಾದಮೇಲೆ ಭಾರತ ತಂಡವನ್ನು ಟಿ ಟ್ವೆಂಟಿ ನಾಯಕ ಆಗಿ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಅವ್ರಿಗೂ ಇದು ಮೊದಲ ಏಷ್ಯಾ ಕಪ್ಪು. ಇಲ್ಲಿ ಮುಖ್ಯವಾಗಿ ಸಲ್ಮಾನ್ ಆಗಾ ಆಗಿರ್ಬೋದು, ಅವರು ಏನಂತ ಹೇಳಿದ್ರೆ ಈ ಒಂದು ಏಷ್ಯಾ ಕಪ್ನ ಸವಾಲಾಗಿ ಸ್ವೀಕರಿಸುವಂಥದ್ದು. ಇಲ್ಲಿ ಮುಖ್ಯವಾಗಿ ಸಲ್ಮಾನ್ ಆಗಾ ಅಂದರೆ ಪಾಕಿಸ್ತಾನ ತಂಡವನ್ನು ಗಮನಿಸೋದಾದರೆ ಅಲ್ಲಿ ಕೋಚ್ ಮೈಕ್ ಹೆಸನ್ ಏನಿದ್ದಾರೆ ಅವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಒಂದು ಕೋಚ್ ಆಗಿ ಪಾಕಿಸ್ತಾನ ತಂಡಕ್ಕೆ ನೇಮಕವಾಗ್ತಾರೆ. ಅಲ್ಲಿಂದ ಪಾಕಿಸ್ತಾನ ತಂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ, ಮುಖ್ಯವಾಗಿ ಈಗ ಏನು ಬಾಂಗ್ಲಾದೇಶ್ ವಿರುದ್ಧ ಗೆಲುವಾಗಿರ್ಬೋದು, ಅಫ್ಘಾನಿಸ್ತಾನ ಯು ಎ ವಿರುದ್ಧ ತ್ರಿಕೋನ ಸರಣಿ ಆಗಿರ್ಬೋದು, ಎಲ್ಲರೂ ಕೂಡ ಪಾಕಿಸ್ತಾನ ಗೆದ್ದಿರುವಂಥದ್ದು. ಈ ಒಂದು ಸಲ್ಮಾನ್ ಆಗಾ ಏನು ನೇತೃತ್ವ ತಂಡ ಏನಿದೆ, ಮೈಕ್ ಮೈಕ್ ಹಸನ್ ಅವರ ರಣತಂತ್ರ ಏನಿದೆ, ಇಲ್ಲೂ ಕೂಡ ವರ್ಕೌಟ್ ಮಾಡ್ಕೊಳ್ಳೋಕ್ಕೆ ಪಾಕಿಸ್ತಾನ ತಂಡ ಎದುರು ನೋಡ್ತಾ ಇರುವಂಥದ್ದು. ಮುಖ್ಯವಾಗಿ ಇಲ್ಲಿ ಪಾಕಿಸ್ತಾನ ಮತ್ತು ಏನು ಭಾರತ ಏನು ಒಂದು ಮ್ಯಾಚ್ ಇದೆ, ಈ ಒಂದು ಪಹಲ್ಗಾಮ್ ಘಟನೆ ಆದ ಬಳಿಕ ಈ ಒಂದು ಮ್ಯಾಚ್ ಆಡಬೇಕಾ ಬೇಡವಾ, ಆಡಬಾರ್ದು ಆಡಬಾರ್ದು ಅನ್ನೋ ವಿರೋಧ ಕೂಡ ವ್ಯಕ್ತವಾಗ್ತದೆ. ಈ ಎಲ್ಲ ಮಧ್ಯೆ ಕ್ರಿಕೆಟ್ನಲ್ಲಿ ರಣತಂತ್ರ ನಡೀತಾ ಇದೆ Chaitra.
Right right thank you Rajesh ಮಾಹಿತಿಗಾಗಿ.